ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಇತ್ತೀಚೆಗೆ ಬೆಂಗಳೂರಲ್ಲೊಂದು ಗ್ರ್ಯಾಂಡ್ ಹುಟ್ಟುಹಬ್ಬ ನಡೆಯುತ್ತೆ, ಕೋಟಿ ಕೋಟಿ ಖರ್ಚು ಮಾಡ್ಕೊಂಡು ಹುಟ್ಟುಹಬ್ಬ ನಡೆಯುತ್ತೆ. ನೀವು ಕೇಳ್ಬೋದು, ಅದರಲ್ಲೇನು ತಪ್ಪು? ತುಂಬ ಜನ ಖರ್ಚು ಮಾಡ್ಕೊಂಡು ಮಾಡ್ಕೋತಾರೆ, ಸಿನಿಮಾದವ್ರು ಮಾಡ್ಕೋತಾರೆ, ರಾಜಕಾರಣಿಗಳು ಮಾಡ್ಕೋತಾರೆ, ಸ್ಪೋರ್ಟ್ಸ್ ಮ್ಯಾನ್ಗಳು ಮಾಡ್ಕೋತಾರೆ, ದುಡ್ಡಿದ್ದರು ಉದ್ಯಮಪತಿಗಳು ಮಾಡ್ಕೋತಾರೆ, ಅಥವಾ ರಾಜಕೀಯಕ್ಕೆ ಧುಮುಕ್ಬೇಕು ಅಂದ್ಕೊಂಡ್ರೆ ಪ್ರಚಾರಕ್ಕೋಸ್ಕರ ಮಾಡ್ಕೋತಾರೆ. ಅವ್ರ ದುಡ್ಡು ಅವ್ರಿಷ್ಟ, ತೊಂದರೆ ಇಲ್ಲ. ಅದು ಕರೆಕ್ಟ್ ನೀವು ಹೇಳೋದು. ಸಿನಿಮಾ ನಟರು ಹುಟ್ಟುಹಬ್ಬ ಮಾಡ್ಕೊಂಡಾಗ ಅವ್ರ ಸುತ್ತಮುತ್ತ ಸಿನಿಮಾಗೆ ಸಂಬಂಧಪಟ್ಟವರು, ಕಲಾವಿದರು ಮತ್ತು ಅವರ ಅಭಿಮಾನಿಗಳು, ಪ್ರೊಡ್ಯೂಸರ್ಗಳು, ಕಾಲ್ ಶೀಟ್ ಬೇಕು ಅನ್ನೋರು, ಈ ಥರ ಎಲ್ಲ ಇರ್ತಾರೆ. ಅದೇ ಒಬ್ಬ ರಾಜಕಾರಣಿ ಮಾಡ್ಕೊಂಡಾಗ ಬೇರೆ ಬೇರೆ ಇರ್ತಾರೆ. ಅದ್ರ ಜೊತೆಗೆ ಯಥೇಚ್ಛವಾಗಿ ಅಥವಾ ಇವ್ರು ಹುಟ್ಟುಹಬ್ಬ ಆಯೋಜನೆ ಮಾಡೋರು ಸಹ ಬಟ್ಟಂಗಿಗಳು, ಚೇಲಾಗಳು, ಭೂಗಳರು, ಪಿಂಪ್ಗಳು, ಲಲನೆಯರು ಇವರೆಲ್ಲ ಯಥೇಚ್ಛವಾಗಿರ್ತಾರೆ. ಆದ್ರೆ ಒಬ್ಬ ಸ್ವಾಮೀಜಿ ನೆಸ್ಕೊಂಡವ್ರಿಗೆ ಬೇಕಾ ಹುಟ್ಟುಹಬ್ಬ? ಖಂಡಿತ ಬೇಕು. ಅದು ಹೆಂಗಿರ್ಬೇಕು, ಆ ಸ್ವರೂಪ ಹೆಂಗಿರ್ಬೇಕು? ಅವ್ರ ಆಧ್ಯಾತ್ಮ ಜೀವಿಗಳು ಪಾರಮಾರ್ಥದ ಬಗ್ಗೆ ಮಾತಾಡ್ತಾರೆ. ಆದ್ರೆ ಸ್ವಾಮೀಜಿ ಅನ್ನಿಸ್ಕೊಂಡ್ರೂ ಸಹ ಈ ರಾಜಕಾರಣಿಗಳ ಸುತ್ತಮುತ್ತ ಯಾರು ಹೇಳಿದೆ ನಾನು, ಎಲ್ಲ ಈ ಮಹಾ ಇಂಥ ಈ ಜೀವಿಗಳೇ, ಇದೇ ಕ್ಷುದ್ರ ಜೀವಿಗಳೆಲ್ಲ ತುಂಬ್ಕೊಂಡಿರ್ತಾರಲ್ಲ. ಆವಾಗ ನಮಗೆ ಏನಪ್ಪ ಈ ಥರ ಆಗೋಯ್ತು ಅನ್ಸುತ್ತೆ. ನನಗೆ ಇದ್ರ ಬಗ್ಗೆ ಮಾತಾಡೋ ಯಾವ ಆಸಕ್ತಿಯೂ ಇರಲಿಲ್ಲ. ನಿಮ್ಗೆಲ್ಲ ಗೊತ್ತಾಗಿದ್ದು ನಾನು ಯಾರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ. ಕುಂಬಳಗೋಡಿನ ಏನು ನಮ್ಮ ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಠದ ಒಂದು ಭಾಗವಾಗಿರುವ ಕುಂಬಳಗೋಡು ಏನಿದೆ ಬಿ ಜಿ ಎಸ್, ಅದರ ಇನ್ಚಾರ್ಜ್ ಅಂತ ಹೇಳ್ತೀವೋ ಅಥವಾ ಸ್ವಾಮೀಜಿನೋ ಗೊತ್ತಿಲ್ಲ, ಮುಂದೆ ನೋಡೋಣ. ಪ್ರಕಾಶನಾಥ ಸ್ವಾಮೀಜಿ ಅಂತ ಹೇಳ್ಬಿಟ್ಟು, ಅವ್ರು ಸ್ವಾಮೀಜಿ ಅಂತ ಹೇಳ್ಬೇಕೋ ಬೇಡೋ ಗೊತ್ತಿಲ್ಲ, ಯಾಕಂದ್ರೆ ಅವರು ಕಾವಿ ಹಾಕೊಂಡಿಲ್ಲ, ಬಿಳಿ ಬಟ್ಟೆ ಹಾಕೋತಾರೆ. ಸನ್ಯಾಸಿ ದೀಕ್ಷೆ ತಗೊಂಡಿದಾರ ಇಲ್ಲ ಅನ್ಸುತ್ತೆ. ಬ್ರಹ್ಮಚಾರಿನ ಸನ್ಯಾಸಿನ, ಸನ್ಯಾಸಿ ಮತ್ತು ಬ್ರಹ್ಮಚಾರಿಗೆ ವ್ಯತ್ಯಾಸಗಳಿದೆ. ನಾನು ಯಾಕೆ ಇದ್ರ ಬಗ್ಗೆ ಕುತೂಹಲ? ನನಗೆ ಇಷ್ಟು ದಿವಸ ನಾನು ತುಂಬಾ ದಿನದಿಂದ ಸುಮ್ಮನಾದೆ, ನಾನು ಬೇಕಾಗಿಲ್ಲ ನನಗೆ ಮಾತಾಡೋದು ಅಂತ ಹೇಳ್ಬಿಟ್ಟು. ಆದ್ರೆ ನನಗೆ ಯಾಕೆ ಅವ್ರ ಬಗ್ಗೆ ಕುತೂಹಲ ಹುಡ್ತು ಅಂದ್ರೆ, ಕೆಲವು ದಿನಗಳ ಮುಂದೆ ಹಿಂದೆ ಅಥವಾ ಒಂದೆರಡು ವರ್ಷ, ಒಂದು ವರ್ಷ ಆಯ್ತು ಅಂತ ಅನ್ಕೋತೀನಿ, ಒಬ್ರು ವಿದ್ಯಾಧರನಾಥ ಸ್ವಾಮೀಜಿ ಅಂತ ಇರ್ಬೋದು, ನನ್ನ ನೆನಪು ಕರೆಕ್ಟ್ ಆಗಿದ್ರೆ ಅವ್ರ ಹೆಸರು ವಿದ್ಯಾಧರನಾಥ ಸ್ವಾಮೀಜಿ ಅನ್ಸುತ್ತೆ. ಅವರು ಸಹ ಇದೇ ಚುಂಚನಗಿರಿ ಇದಕ್ಕೆ ಸಂಬಂಧಪಟ್ಟವರು. ನನ್ನನ್ನು ಒಂದ್ ದಿವಸ ಕರ್ಸ್ಕೋತಾರೆ ಒಂದ್ ಕಡೆ, ಕರ್ಸ್ಕೊಂಡು ತುಂಬಾ ಮಾತಾಡ್ತಾರೆ. ನಾನು ಅವ್ರನ್ನ ನೋಡಿದಾಗ ಸ್ವಲ್ಪ ಮಾನಸಿಕವಾಗಿ ಅವರು ಒಂದು ಸ್ವಲ್ಪ ಡಿಸ್ಟರ್ಬ್ ಆಗಿದ್ರು ಅಂತ ಅನ್ಕೋತೀನಿ. ಆದ್ರೆ ಒಂದಷ್ಟು ಮಾತುಗಳು ಅವರು ತುಂಬಾ ತೀಕ್ಷ್ಣವಾಗಿತ್ತು. ಹೌದಲ್ವಾ, ಇದ್ರ ಬಗ್ಗೆ ಅನುಮಾನ ಪಡಂಗಿತ್ತು, ಇದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕು ಅನ್ನೋ ಥರ ಇತ್ತು. ಇದೇ ಪ್ರಕಾಶ್ನಾಥ್ ಸ್ವಾಮೀಜಿಯವ್ರನ್ನ, ಅದೇ ಕುಂಬಳಗೋಡು ಇನ್ಚಾರ್ಜ್ ಇದಾರಲ್ಲ, ಇವ್ರ ಬಗ್ಗೆ ವಿಪರೀತ ಮಾತಾಡ್ತಾರೆ. ಅಂದ್ರೆ ಸಿಕ್ಕಾಪಟ್ಟೆ ಆರೋಪ ಮಾಡ್ತಾರೆ. ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಆರೋಪ ಮಾಡ್ತಾರೆ. ಇವತ್ತು ನಿಮ್ಮ ನಡವಳಿಕೆ ಅವ್ರು ಮಾಡ್ತಾ ಇದ್ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಅದು ಹೊಂದಾಣಿಕೆ ಆಗ್ತಾ ಇದೆ ಅನ್ನಿಸ್ತಾ ಇದೆ. ಕೆಲವಲ್ಲಿ ಮುಖಗಳು, ನಿಮ್ ಸುತ್ತಮುತ್ತ ಒಂದಷ್ಟು ಮುಖಗಳು ನೋಡಿದಾಗ ಹೌದಲ್ವಾ ಅವತ್ತು ಅವ್ರು ಹೇಳಿದ್ದು, ಅವ್ರ ಮಾನಸಿಕ ಅಸ್ವಸ್ಥ ಅಂತ ನನಗೆ ಅನಿಸ್ತು ಅದು. ಈಗ ಸ್ವಾಮೀಜಿ ಎಲ್ಲಿದ್ರೆ ಅಂತ ಗೊತ್ತಿಲ್ಲ ನನಗೆ. ಅವ್ರು ಫೋನ್ ಮಾಡಿದ್ರೆ ಸ್ವಿಚ್ ಆಫ್ ಬರುತ್ತೆ, ಎರಡು ಮೂರು ಫೋನ್ ಇತ್ತು, ಸ್ವಿಚ್ ಆಫ್ ಬರುತ್ತೆ, ಅವ್ರ ಕೈ ಸಿಗ್ತಾ ಇಲ್ಲ, ಆ ಗೊತ್ತಿಲ್ಲ ಏನಾಗಿದ್ರೆ ಅಂತ ಹೇಳ್ಬಿಟ್ಟು. ಯಾರೇ ಹೇಳಿದ್ರು ಹಾಸ್ಪಿಟ್ಲ್ ಸೇರಿಸಿದ್ದಾರೆ ಅಂತ.
ಆದ್ರೆ ಅವತ್ತು ಅವ್ರು ಮಾತಾಡಿದ್ದು ಇವತ್ತು ನಿಮ್ಮ ಇದೆಲ್ಲ ನೋಡ್ತಾ ಇದ್ರೆ, ನಿಮ್ಮ ಸುತ್ತಮುತ್ತ ಒಂದಷ್ಟು ಮುಖಗಳು ನೋಡಿದ್ರೆ ಇರ್ಬೋದೇನೋ ಅನ್ನೋ ಒಂದು ಡೌಟು ಅಥವಾ ಕುತೂಹಲ ಎಲ್ಲ ಹುಟ್ಟುತ್ತಾ ಇದೆ ನನಗೆ ಆ ಕಾರಣಕ್ಕೆ. ಮತ್ತೊಂದು ಕುಂಬಳಗೋಡು ಅಂದ ತಕ್ಷಣ ಒಂದು ಸಣ್ಣ ನೆನಪು ಹೇಳ್ತೀನಿ ನಿಮಗೆ. ನಿಮಗೆಲ್ಲ ಗೊತ್ತಿದೆಯಲ್ಲ, ದೇವೇಗೌಡರು ನೆನಪಾಗ್ತಾರೆ, ಸಾಯಿಬಾಬಾ ನೆನಪಾಗ್ತಾರೆ, ಅದೇ ಪುಟ್ಟಪರ್ತಿ ಸಾಯಿಬಾಬಾ, ಆಮೇಲೆ <clears throat> Balaganga ಸ್ವಾಮೀಜಿಯವರು ನೆನಪಾಗ್ತಾರೆ. ಬಾಲಗಂಗಾಧರನಾಥ ಸ್ವಾಮೀಜಿಯವರ ಐವತ್ತನೇ ವರ್ಷ ಹುಟ್ಟುಹಬ್ಬ, ಬಹುಶಃ ತೊಂಬತ್ನಾಲ್ಕು ತೊಂಬತ್ತೈದು ಅಂತ ಅನ್ಕೋತೀನಿ. ದೇವೇಗೌಡರು ಮುಖ್ಯಮಂತ್ರಿ ಆಗಿರ್ತಾರೆ, ಕರ್ನಾಟಕ ಮುಖ್ಯಮಂತ್ರಿ. ಅವತ್ತು ಸಾಯಿಬಾಬಾ ಅವರು, ಪುಟ್ಟಪರ್ತಿ ಸಾಯಿಬಾಬಾ ಬಂದಿರ್ತಾರೆ. ದೇವೇಗೌಡರನ್ನ ಎರಡು ಸಲ ಅವರು ಮುಖ್ಯಮಂತ್ರಿನ ಇದಕ್ಕೆ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಅಂತ ಹೇಳ್ತಾ ಇರ್ತಾರೆ. ಮುಂದೆ ದೇವೇಗೌಡರು ಪ್ರಧಾನಿನೇ ಆಗ್ತಾರೆ. ಒಂದು ರೀತಿ ಕಾಕತಾಳೀಯ ಇದು. ಬಾಲಗಂಗಾ ಸ್ವಾಮೀಜಿಯವರ ಐವತ್ತನೇ ಹುಟ್ಟುಹಬ್ಬ ಅವತ್ತು. ಸುಮ್ಮನೆ ಒಂದು ನೆನಪಿಗೋಸ್ಕರ ಹೇಳಿದಷ್ಟೇ. ಆದರೆ ಇವತ್ತು ಪ್ರಕಾಶನಾಥ ಸ್ವಾಮೀಜಿ ಅಂತ ಹೇಳ್ತಾರಲ್ಲ, ಇವರು ಕಾವಿ ಹಾಕೊಂಡಿಲ್ಲ, ಬಿಳಿ ಬಟ್ಟೆ ಹಾಕೊಂಡಿದ್ರೆ ಹಾಗಾದ್ರೆ ಸ್ವಾಮೀಜಿನ ಅವರು ಬ್ರಹ್ಮಚಾರಿ ಮತ್ತು ಈ ಸನ್ಯಾಸಿ ಏನು ವ್ಯತ್ಯಾಸ ಏನು? ನನಗೆ ಅಷ್ಟು ಅಷ್ಟು ಸ್ವಲ್ಪ ಗೊತ್ತಿರೋದ್ರಿಂದ, ಒಂಚೂರು ಜಾಸ್ತಿ ಗೊತ್ತಿಲ್ಲ ನನಗೆ, ಅಥವಾ ಯಾರೋ ಯಾರ ಹತ್ರ ಕೇಳ್ಕೊಂಡು ನಾನು ತಿಳ್ಕೊಳ್ಳೋದ್ರಿಂದ ಗೊತ್ತಿರೋಷ್ಟು ಹೇಳ್ತೀನಿ. ನಿಮ್ಗೆ ಗೊತ್ತಿರೋ ದಯವಿಟ್ಟು ಕಾಮೆಂಟ್ ಹಾಕಿ ಮತ್ತು ತಿಳಿಸಿ, ತೊಂದರೆ ಇಲ್ಲ. ನೋಡಿ, ಯಾರಾದರೂ ಒಬ್ಬ ಈ ಲೌಕಿಕ ಜೀವನದ ಈ ಜಂಜಾಟ, ಈ ಗೋಳು ಮತ್ತೊಂದು ಬೇಡ ಅಂತ ಹೇಳ್ಬಿಟ್ಟು ನಾನು ಪಾರಮಾರ್ಥಿಕ ಬದುಕ್ತೀನಿ ಅಂತ ಹೊರಟಾಗ ಯಾರಾದ್ರೂ ಗುರು ತಕ್ಕ ಹೋಗ್ತಾರೆ, ಗುರುವಿನ ದೀಕ್ಷೆ ಪಡಿಬೇಕಾಗುತ್ತೆ. ನಿಮ್ಗೆ ಏನು ಮಾಡ್ತಾರೆ, ನಿಮ್ಮ ಹೆಸರು ಚೇಂಜ್ ಮಾಡ್ತಾರೆ, ಒಂದು ಬಿಳಿ ಬಟ್ಟೆ ಕೊಡ್ತಾರೆ, ದೀಕ್ಷೆ ಕೊಡ್ತಾರೆ. ಅವಾಗ ನೀವು ಬ್ರಹ್ಮಚಾರಿ ಆಗಿರ್ತಾರೆ ಅಷ್ಟೇ. ನೀವು ಮದುವೆ ಆಗಿದ್ದರೂ ಹೋಗ್ಬೋದೇನೋ, ಬಹುಶಃ ಆಗದ ಮದುವೆ ಆಗಿರಲಿ ಮದುವೆ ಆಗದವರಲ್ಲಿ ಯಾರು ಬೇಕಾದ್ರೂ ಬ್ರಹ್ಮಚಾರಿ ಆಗ್ಬೋದು. ಆದ್ರೆ ಗುರು ನಿಮ್ಮನ್ನ ಏನು ಮಾಡ್ತಾರೆ, ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನೀವು ಹೆಂಗೆ ಹೆಂಗ್ ನಡ್ಕೋತಾರೆ, ನಿಮ್ಮ ನಡವಳಿಕೆಯಲ್ಲಿ ಬದಲಾವಣೆ ಆಗಿದೆಯಾ, ಈ ಶ್ರೀ ಜನಸಾಮಾನ್ಯರ ಆಸೆ ಆಕಾಂಕ್ಷೆಗಳು ಇದೆಲ್ಲ ಇರ್ತವೆ, ಈ ಥರ ಭಾವನೆಗಳನ್ನೆಲ್ಲ ತ್ಯಜಿಸ್ತಾ ಇದ್ದಾರಾ, ಪಾರಮಾರ್ಥಿಕ ಹಾದಿಯಲ್ಲಿ ಇದ್ದಾರಾ ಇವರು, ಸಂಸಾರದ ಮತ್ತೊಂದು ಈ ಜಂಜಾಟಗಳು ಅದೇ ಇನ್ನು ತಲೆ ಒಳಗೆ ಒಕ್ಕೊಂಡಿದ್ಯಾ, ಅದನ್ನ ದೂರ ಆಗ್ತಾವ್ರ, ಅಬ್ಸರ್ವ್ ಮಾಡ್ತಾರೆ. ಅದು ನಿಮ್ಗೆ ಆರು ತಿಂಗಳಾಗ್ಬೋದು, ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು. ಗುರುಗೆ ಅನ್ಸ್ಬೇಕು, ಹೌದಪ್ಪ ಇವನಿಗೆ ಕೊಡ್ಬೋದು, ದೀಕ್ಷೆ ಕೊಡ್ಬೋದು ಅಂತ. ಆವಾಗ ಇನ್ನೊಂದು ಹೆಸರು ಚೇಂಜ್ ಮಾಡ್ತಾರೆ, ಯೆಲ್ಲೋ ಕಲರ್ ಬಟ್ಟೆ ಕೊಡ್ತಾರೆ ನಿಮ್ಗೆ, ಒಂದು ಒಂದು ಸ್ಟೆಪ್ ಮೇಲೆ, ಕಾನ್ಸ್ಟೇಬಲ್ ಇಂದ ಹೆಡ್ ಕಾನ್ಸ್ಟೇಬಲ್ ಥರ. ಅವಾಗ ಮತ್ತೆ ಅಬ್ಸರ್ವ್ ಮಾಡ್ತಾರೆ. ಅದಾದ್ಮೇಲೆ ಗುರುವಿಗೆ ಹೌದು ಈತ ಪ್ರಾಮಾಣಿಕ ಇದ್ದಾನೆ, ಇವನಿಗೆ ದೀಕ್ಷೆ ಕೊಡ್ಬೋದು ಅಂತಂದಾಗ ಕೊನೆಗೆ ಸನ್ಯಾಸಿ ದೀಕ್ಷೆ ಕೊಡೋದು. ಆಗ ಸನ್ಯಾಸಿ ದೀಕ್ಷೆ ಕೊಡುವಾಗ ಮನೆಯವ್ರನ್ನ ಪರ್ಮಿಷನ್ ತಗೋಬೇಕಾಗತ್ತೆ. ಈತನ ಮನೆ ಅಪ್ಪ ಅಮ್ಮ ಇದ್ರೆ ಅಪ್ಪ ಅಮ್ಮ, ಅಣ್ಣನೋ ತಮ್ಮನೋ ಅಥವಾ ಯಾರೆಲ್ಲ ಅವರ ಮನೆಯವರಿದ್ರೆ ಆತನಿಗೆ ಏನಾದ್ರು ಮದುವೆ ಆಗಿದ್ರೆ ಅವ್ರ ಫ್ಯಾಮಿಲಿ, ಇವ್ರನ್ನ ಕರೆದು ಪರ್ಮಿಷನ್ ತಗೋಬೇಕಾಗುತ್ತೆ. ಅವ್ರು ಹೌದು ಇವ್ರು ಆಗ್ಬೋದು ಅಂತ ಹೇಳ್ಬೇಕಾಗುತ್ತೆ. ಅಯ್ಯೋ ಬರೀ ನೀವು ಬ್ರಹ್ಮಚಾರಿ ಆಗಿದ್ದಾಗ ಅವ್ರ ಪರ್ಮಿಷನ್ ಬೇಡ, ಸನ್ಯಾಸಿ ದೀಕ್ಷೆ ಕೊಡ್ಬೇಕಾದ್ರೆ ಮಾಡ್ಬೇಕು. ನಾನು ಕೇಳೋದಿಲ್ಲಿ ಅವಾಗ ಕಾವಿ ಹಾಕ್ತಾರೆ, ಮಠಾಧಿಪತಿ ಮಾಡ್ಬೋದು, ಎಲ್ಲ ಮಾಡ್ಬೋದು. ಅಥವಾ ಇನ್ನೂ ಇದು ಡೀಪಾಗಿ ಒಂದಷ್ಟು ಇರುತ್ತೆ, ಅದು ಗೊತ್ತಿದ್ದವ್ರು ಬೇಕಾರ ಅದ್ರಲ್ಲಿ ಯಾರು ಕಮೆಂಟ್ ಹಾಕಿ. ಪ್ರಕಾಶ್ನಾಥರು, ಇವ್ರು ಪ್ರಕಾಶ್ನಾಥ ಸ್ವಾಮೀಜಿನ ಕರಿತಾ ಇದ್ರಲ್ಲ, ಅವರು ಅರವತ್ತು ವರ್ಷ ಆಯಿತು, ಅವ್ರು ತುಂಬ ಸೀನಿಯರ್, ಆದಿಚುಂಚನಗಿರಿ ಮಠಕ್ಕೆ ಭಾಳ ಸೀನಿಯರು. ಹಿಂದೆ ಬಾಲಗಂಗಾಧರ ಮಹಾಸ್ವಾಮೀಜಿಯವರು ಇದ್ರಲ್ಲ, ಆ ಕಾಲದಿಂದ ಇದ್ರು, ಅವ್ರ ಹತ್ರನೂ ಇದ್ರು. ಇವರು ತುಂಬ ಪವರ್ಫುಲ್ ಆಗಿದ್ರು, ಗೊತ್ತಿಲ್ಲ ಯಾಕೆ ಪವರ್ಫುಲ್ ಆದ್ರು ಅಂತ. ಆದ್ರೆ ಇವತ್ತಿನವರೆಗೂ ಸಹ ಅವರು ಅರವತ್ತನೇ ವರ್ಷ ಹುಟ್ಟುಹಬ್ಬ ಮಾಡ್ಕೊಂಡಿದ್ದು, ಅರವತ್ತು ವರ್ಷ ಆದರೂ ಸಹ ಬಿಳಿ ಬಟ್ಟೆನೇ ಹಾಕೊಂಡಿದ್ರು, ಅವ್ರೇನು ಕಾವಿ ಹಾಕೊಂಡಿಲ್ಲ. ಯಾಕೆ ಗುರುಗಳಿಗೆ ಅನಿಸಿರ್ಲಿಲ್ವಾ? ಅರವತ್ತು ವರ್ಷ ಆದ ನಿಮ್ಮ ಮೇಲೆ ನಂಬಿಕೆ ಬಂದಿಲ್ವಾ? ಅಥವಾ ನೀವು ಸ್ವಾಮೀಜಿ ಅಲ್ವಾ? ಅದು ಹೇಳ್ಬೇಕು, ನಾನು ಯಾವ ಸನ್ಯಾಸಿನೂ ಅಲ್ಲ, ನಾನೊಬ್ಬ ಧರ್ಮಾಧಿಕಾರಿ ಅಂತ ಹೇಳ್ಕೊಳ್ಳಿ, ಯಾರು ಬೇಡ ಅಂತಾರೆ ಅದು ಹೇಳ್ಕೊಳ್ಳಿ. ಈಗ ಧರ್ಮಸ್ಥಳದ ಧರ್ಮಾಧಿಕಾರಿ ಇದ್ದಾರೆ, ಅವ್ರ ಫ್ಯಾಮಿಲಿ ಇದೆ, ಸಂಸಾರ ಇದೆ, ಮದುವೆ ಮಾಡ್ಕೋತಾರೆ, ಅವ್ರೊಂಥರ ಮ್ಯಾನೇಜರ್ ಇದ್ದಂಗೆ. ನೀವು ಹಂಗೆ ಈ ಸಂಸ್ಥಾನಕ್ಕೆ ಮ್ಯಾನೇಜರ್ ಅಂತ ಅಂದ್ಕೊಳ್ಳಿ, ಅಥವಾ ಸಿ ಇ ಒ, ಧರ್ಮಾಧಿಕಾರಿ, ಇನ್ಚಾರ್ಜ್ ಇದ್ದೀನಿ, ತೊಂದರೆ ಇಲ್ಲ. ಆದರೆ ಪ್ರಕಾಶ್ ನಾಥ್ ಸ್ವಾಮೀಜಿನ ಕರೆಯಂಗಿಲ್ಲ, ಪ್ರಕಾಶ್ನ ಪ್ರಕಾಶ್ ಅಷ್ಟೇ, ಮಿಸ್ಟರ್ ಪ್ರಕಾಶ್ ಅವರು, ಗೌರವದಿಂದ ಪ್ರಕಾಶ್ ಅವರು, ಪ್ರಕಾಶ್ ಸರ್, ಪ್ರಕಾಶ್ ಸರ್. ಅದಕ್ಕೆ ಹೇಳಿದ್ರು ಹ್ಯಾಪಿ ಬರ್ತಡೆ ಮಿಸ್ಟರ್ ಪ್ರಕಾಶ್ ಅಂತ, ಹುಟ್ಟುಹಬ್ಬದ ಶುಭಾಶಯಗಳು ಪ್ರಕಾಶ್ ಅವರೇ. ಪ್ರಕಾಶ್ ನಾಥ್ರಲ್ಲ, ಪ್ರಕಾಶ್ ನಾಥ ಸ್ವಾಮೀಜಿ ಅಲ್ಲ ನೀವು, ಇನ್ನೂ ಬಿಳಿ ಬಟ್ಟೆ ಹಾಕೊಂಡಿದ್ರ. ಅರವತ್ತು ವರ್ಷ ಆದರೂ ನಿಮ್ಮ ಮೇಲೆ ನಂಬಿಕೆ ಬಂದಿಲ್ಲ, ಅಥವಾ ನೀವು ಮದುವೆ ಆಗಿದ್ರ, ಫ್ಯಾಮಿಲಿ ಇದೆಯಾ ನಿಮಗೆ? ಮತ್ತೆ ಇಷ್ಟೆಷ್ಟೊಂದು ಕೋಟಿ ಖರ್ಚು ಮಾಡಿ, ಕೆಲವರು ಯಾರು ಹೇಳ್ತಾ ಇದ್ರಿಲ್ಲ ಅವ್ರು ಸ್ವಂತ ದುಡ್ಡು ಖರ್ಚು ಮಾಡ್ಕೊಂಡವ್ರೆ ಅಂತ. ಹಾಗಾದ್ರೆ ನಿಮ್ಗೆ ಬೇರೆ ಸಪ್ರೇಟ್ ಬಿಸ್ನೆಸ್ ಇದೆಯಾ, ವ್ಯಾಪಾರಗಳಿದೆಯಾ, ವ್ಯವಹಾರಗಳಿದೆಯಾ, ಒಂದು ಹೊರತುಪಡಿಸಿದೆಯಾ ನಿಮ್ಗೇನಾದರೂ? ಮಠ ಒಬ್ಬ ಸ್ವಾಮೀಜಿ ಅಥವಾ ಸನ್ಯಾಸಿ ಅದನಿಗೆ ಬೇರೆ ವೈಯಕ್ತಿಕವಾದ ಏನು ಇರಲ್ಲ, ಎಲ್ಲವನ್ನು ಬಿಟ್ಟನು, ಇಡೀ ಜಗತ್ತನ್ನೇ ತನ್ನ ಸಂಸಾರ ಅಂತ ಅನ್ಕೊಂಡನು, ವೈಯಕ್ತಿಕ ಬದುಕೋ ಥರ ಏನಿರಲ್ಲ ಅವ್ರಿಗೆ. ಹಾಗಾದ್ರೆ ನಿಮ್ಮ ವೈಯಕ್ತಿಕ ವ್ಯವಹಾರಗಳು ಮತ್ತೊಂದು ಏನೋ ಇದೆಯಾ? ಅವತ್ತು ವಿದ್ಯಾಧರನಾಥ ಸ್ವಾಮೀಜಿಯವರು ನನ್ನ ಹತ್ರ ಮಾತಾಡಿದ್ದು, ಇವತ್ತು ನಿಮ್ಮ ಸುತ್ತಮುತ್ತ ನೋಡಿದ್ರು ಮತ್ತೆ ಹೇಳ್ತಾ ಇದ್ದೀನಿ, ನನಗೆ ಯಾಕೋ ಒಂಥರ ಬೇರೆ ಥರ ಅನಿಸ್ತಾ ಇದೆ. ದಯವಿಟ್ಟು ಅದನ್ನ ಜನಕ್ಕೆ ಕೇಳಬೇಕಾಗುತ್ತೆ, ಯಾಕಂದ್ರೆ ನಮ್ಮ ಮಠ ಇದು, ಚುಂಚನಗಿರಿ ಹೆಸರಲ್ಲಿರೋ ಮಠ, ಖಂಡಿತ ಕೇಳಬೇಕಾಗುತ್ತೆ, ಮಾತಾಡ್ಬೇಕಾಗುತ್ತೆ. ಬೇಕಿತ್ತ ಆ ಏನು ಅಷ್ಟೊಂದು ಕೇಕ್ಗಳಂತೆ, ಅದ್ಧೂರಿತನೇ ಅಂತೆ, ಎಂತೆಂಥವ್ರ ಮಹಾನ್ ಭಾವರುಗಳು, ಅವ್ರ ಹಿನ್ನೆಲೆಗಳು ತೆಗೆದುಬಿಟ್ರೆ ಆ ಮಹಾನ್ ಭಾವರು ಅಬ್ಬಬ್ಬಬ್ಬಬ್ಬ ಹೆಂಗಿದೆ ಗೊತ್ತಾ, ಎಂತೆಂಥವ್ರು ಇದಾರೆ ಗೊತ್ತಾ ಅಲ್ಲಿ ನಾನು ನೋಡಿದಾಗ.
ಅಲ್ಲೆಲ್ಲೆಲ್ಲ ಬಗ್ಗೆ ಪ್ರಶ್ನೆಗಳೆತ್ತಾದ್ರೆ ಎಲ್ಲ ಮಾಡ್ತಾ ಇದ್ದಾರೆ. ನಾನು ಇದ್ರ ಬಗ್ಗೆ ಮಾತಾಡೋ ಆಸಕ್ತಿನೂ ಇರಲಿಲ್ಲ. ಆದರೆ ಯಾವಾಗ ಪ್ರಕಾಶ್ನ ಇಂದು ವಿದ್ಯಾಧರನಾಥ ಸ್ವಾಮೀಜಿಯವರು ನನ್ನ ಹತ್ರ ಮಾತಾಡಿದ್ರು, ನಿಮ್ಮ ಬಗ್ಗೆ ಏನು ಹೇಳಿದ್ರು, ಅದೆಲ್ಲ ನೆನಪಾಯ್ತು. ಅದಕ್ಕೋಸ್ಕರ ಮಾತಾಡ್ಬೇಕು ಅನಿಸ್ತು. ಅರವತ್ತು ವರ್ಷ ಆದ್ರೂ ಇನ್ನೂ ಸಹ ನೀವು ಬ್ರಹ್ಮಚಾರಿ ಆಗಿದ್ರೆ ವಿನಃ ಆಗಿದ್ರೆ ಗೊತ್ತಿಲ್ಲ ನನಗೆ ಫ್ಯಾಮಿಲಿ ಮಾಡ್ಕೊಂಡಿದ್ರೆ ಅಂತ. ಗುರುಗಳಿಗೆ ನಿಮಗೆ ಸನ್ಯಾಸ ದೀಕ್ಷೆ ಕೊಡಬೇಕು ಅಂತ ಅನಿಸಿಲ್ವೇ? ನಾವು ನಮಗೆ ಗುರು ಗುರುಗಳೊಬ್ಬರೇನೆ, ನಮಗೆ ಸ್ವಾಮೀಜಿ ಒಬ್ಬರೇನೆ, ಗುರುಗಳಂದ್ರೆ ಒಬ್ಬರೇನೆ, ಅದು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಷ್ಟೇ. ಬೇರೆ ಯಾರು ಗುರುಗಳಿಲ್ಲ ನಮ್ಗೆ, ನಾವು ಒಪ್ಪೋದು ಇಲ್ಲ. ಸದ್ಯಕ್ಕೆ ಅವರೊಬ್ಬರೇ ಭೈರವ ಸ್ವರೂಪ ನಿರ್ಮಲಾನಂದ ಸ್ವಾಮೀಜಿಯವರು, ಪ್ರಕಾಶ್ ಅವರು. ಅದರಿಂದ ನಾನು ಇವ್ರನ್ನ ನಿಮ್ಮನ್ನ ಪ್ರಕಾಶ್ ನಾಥ ಸ್ವಾಮೀಜಿ ಅಂತ ಕರೆಯಲ್ಲ, ಪ್ರಕಾಶ್ ಅವರಂತೆ ಕರಿತೀನಿ. ಇಷ್ಟೆಲ್ಲ ಅದ್ಧೂರಿತನದ ಬರ್ತಡೇ ಬೇಕಿತ್ತ? ನಿಮ್ಮ ವೈಯಕ್ತಿಕವಾಗಿದ್ದರೆ ಯಾವುದದು ಅದನ್ನು ಜನಕ್ಕೆ ತಿಳಿಸಿದರೆ ಎಲ್ರಿಗೂ ಒಂದು ಸಮಾಧಾನ ಅಂತ ಅನ್ಕೋತೀನಿ. ನಮಸ್ಕಾರ.